ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಮಧ್ಯ ಕರ್ನಾಟಕದ ಆರಾಧ್ಯ ದೈವ ಇಲ್ಲಿನ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೊಡ್ಡ ಕಾರ್ತಿಕೋತ್ಸವ ನವೆಂಬರ್ 28ರಂದು ಜರುಗಲಿದೆ ಎಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ತಿಳಿಸಿದ್ದಾರೆ. ಸೋಮವಾರ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಾರ್ತಿಕೋತ್ಸವ ಅಮಾವಾಸ್ಯೆಯಿಂದ ಪ್ರಾರಂಭವಾಗಿದೆ. ಬಂಡೆ ರಂಗನಾಥ ಸ್ವಾಮಿಗೆ ಕಾರ್ತಿಕ ದೀಪ ಹಚ್ಚುವುದರ ಮೂಲಕ ಚಾಲನೆ ನೀಡಲಾಗಿದೆ. ನವೆಂಬರ್ 21/11/2025ರಂದು ಸಣ್ಣ ಕಾರ್ತಿಕೋತ್ಸವ, 27/11/2025ರಂದು ಲಕ್ಷ ದೀಪೋತ್ಸವ, ಅದೇ ದಿನ ರಾತ್ರಿ ಬೆಳ್ಳಿ ರಥೋತ್ಸವ ಜರುಗಲಿದೆ. 28/11/2025ರಂದು ದೊಡ್ಡ ಕಾರ್ತಿಕೋತ್ಸವ ಜರುಗಲಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು.
ನೋಡು, ಯಾರು ಗೊತ್ತಿದ್ರೆ ಹೇಳು.
ಈಗ ಚಳಿಗಾಲ ಪ್ರಾರಂಭವಾಗಿದೆ.
ಅದೇನು ಕೊಡೋಣ ಅಂತ ಅವ್ರಿಗೆ.
ಭಕ್ತರು ಚಳಿಗಾಲದ ಪೂರ್ವ ಸಿದ್ಧತೆಯೊಂದಿಗೆ ಬರಬೇಕು ಎಂದಿದ್ದಾರೆ.
ಏನ್ ಬೇಕು? ನಿದ್ದೆಯಿಂದ ಎದ್ದಿದ್ಯಾ? ಹಾಂ, ನಾಷ್ಟ ಮಾಡೋದು, ಹೋಗ್ತಿರೋದು, ಕೆಲಸ ಹೋಗೋದು, ನಿದ್ದೆ ಮಾಡೋದು.
ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯಲ್ಲಿ ನಮಸ್ಕರಿಸುತ್ತಾ, ಈ ದಿನ ನಾವು ಒಂದು ಶ್ರೀ ಕಾರ್ತಿಕೋತ್ಸವದ, ಶ್ರೀಗಳ ಕಾರ್ತಿಕೋತ್ಸವದ ಪ್ರಯುಕ್ತ ಮಾತಾಡ್ತಾ ಇದ್ದೀವಿ. ನಾವು ಶ್ರೀ ಕಾರ್ತಿಕೋತ್ಸವ ಅಮಾವಾಸ್ಯೆಯಿಂದ ಸ್ಟಾರ್ಟ್, ಕಾರ್ತಿಕೋತ್ಸವ ಪ್ರಾರಂಭವಾಗಿದೆ. ಬಂಡೆ ರಂಗನಾಥ ಸ್ವಾಮಿಗೆ ಕಾರ್ತಿಕ ದೀಪ ಹಚ್ಚೋದ್ರ ಮೂಲಕ ಈ ಕಾರ್ತಿಕೋತ್ಸವನ ಅಧಿಕೃತವಾಗಿ ಚಾಲನೆ ಮಾಡ್ತೀವಿ. ನಮ್ಮ ಈ 21ನೇ ತಾರೀಕು 21/11/2025ರಂದು ಸಣ್ಣ ಕಾರ್ತಿಕೋತ್ಸವ ಇದೆ. ಹಾಗೆ ದೊಡ್ಡ ಲಕ್ಷ ದೀಪೋತ್ಸವ 27/8/2025ರಂದು ಲಕ್ಷ ದೀಪೋತ್ಸವ ಇದೆ. ಅವತ್ತು ನಮ್ಮ ಬೆಳ್ಳಿ ರಥೋತ್ಸವ ಅದ್ಧೂರಿಯಾಗಿ ನಡೀತದೆ. ಎಲ್ಲ ಭಕ್ತರು ಸೇರ್ಕೋಬೇಕು. ಹಾಗೆ ನಮ್ಮ ದೊಡ್ಡ ರಥೋತ್ಸವ 28/11/2025ರಂದಿದೆ. ಹಾಗೆ ಎಲ್ಲ ಭಕ್ತರಿಗೂ ಸಹ ಬರಬೇಕು, ಈ ಕಾರ್ತಿಕೋತ್ಸವದಲ್ಲಿ ಭಾಗವಹಿಸಬೇಕು. ಈ ಚಳಿಗಾಲ ಇದೆ, ಚಳಿಗಾಲದಿಂದ ಪೂರ್ವ ಸಿದ್ಧತೆಯೊಂದಿಗೆ ಬರಬೇಕು. ಈಗ ಚಳಿ ಜಾಸ್ತಿ ಆಗ್ತಾ ಇದೆ, ಚಳಿ ಪೂರ್ವ ಸಿದ್ಧತೆಗೆ ಬರಬೇಕು. ನಮ್ಮಲ್ಲಿ ದಾಸೋಹ ವ್ಯವಸ್ಥೆ ಇರ್ತದೆ. ರೂಮಿನ ಕೊರತೆ ಕಾಣ್ತಾ ಇದೆ ಸ್ವಲ್ಪ. ಹಾಗಾಗಿ ಪೂರ್ವ ತಯಾರಿಯೊಂದಿಗೆ ಬರಬೇಕಾಗಿ ಎಲ್ಲ ಭಕ್ತಾದಿಗಳಿಗೆ ಕೇಳ್ಕೊಳ್ತೇನೆ. ಎಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು.